RSS ಶಾಖೆಗಳಲ್ಲಿ ಯಾವ ರೀತಿ ಪದಗಳನ್ನು ಬಳಸ್ತಾರೆ, ಯಾವ ರೀತಿ ಇದು ಮಾಡ್ತಾರೆ, ಸ್ವಲ್ಪ ತಾವೇ ಗಮನಿಸಿ. ಮತ್ತು ಹೇಳ್ದಂಗೆ ಬೆಳಿಗ್ಗೆಯಿಂದ ಸಾಕಷ್ಟು ಕರೆಗಳು ಬರ್ತಾ ಇದೆ, ತಾವೇ ಕೇಳಿ ಹೇಗೆ ಮಾಡ್ತಾರೆ ಅಂತ.
हेलो, क्या उधर? हाँ?
ತೂ ಕೌನ್ ಹೈ?
ನೋಡಿದ್ರಲ್ಲ, ಈ ಒಂದು ವಿಡಿಯೋ ಅಥವಾ ಆಡಿಯೋ ಏನಿದೆ, ಇದು ಬಂದು Priyank Kharge ಅವ್ರಿಗೆ, ಒಂದು ಸಚಿವ Priyank Kharge ಅವರಿಗೆ ಬೆದರಿಕೆ ಕರೆ ಬರ್ತಾ ಇರೋ ಒಂದು ಆಡಿಯೋ ರೆಕಾರ್ಡ್ ಆಗಿದೆ. ಸೊ ಅವರು ರಿಲೀಸ್ ಮಾಡಿದ್ದಾರೆ. ಹಿಂದಿಯಲ್ಲಿ ಒಂದು ಅಶ್ಲೀಲವಾಗಿ ನಿಂದನೆ ಮಾಡ್ತಾರೆ. ಈ ಒಂದು ಸಚಿವರಿಗೆ RSS ಶಾಖೆಯಲ್ಲಿ ಇದನ್ನೇ ಕಲಿಸ್ತಾರಾ ಅಂತ ಕೂಡ ಅವ್ರು ಕೇಳ್ತಾರೆ. ಮೋಹನ್ ಭಗವತ್ ನಿಮಗೆ ಇದನ್ನೇ ಕಲಿಸ್ತಾರಾ ಎಂದು ಕರೆ ಮಾಡಿದ ವ್ಯಕ್ತಿ Priyank Kharge ಪ್ರಶ್ನೆ ಕೂಡ ಮಾಡಿದ್ದಾರೆ. ಹಾಗೆ ಒಂದು ರಾಜ್ಯದಲ್ಲಿ ಈ ಒಂದು RSS ಚಟುವಟಿಕೆಗಳಿಗೆ ಕಡಿವಾಣ ಹಾಕಬೇಕು ಎಂದು ಸಚಿವ Priyank Kharge ಅವರು ಸಿಎಂ Siddaramaiah ಅವರಿಗೆ ಒಂದು ಪತ್ರ ಬರೆದಿದ್ರು. ಆ ಬಳಿಕ ತಮಗೆ ನಿರಂತರವಾಗಿ ಕರೆ ಬರ್ತಿದೆ, ಥ್ರೆಟ್ ಕಾಲ್ಸ್ ಬರ್ತಿದೆ ಅಂತ ಕೂಡ ಅವರು ಇತ್ತೀಚೆಗೆ ಒಂದು ಮೀಡಿಯಾದಲ್ಲಿ ಕೂಡ ಹೇಳಿರ್ತಾರೆ. ಇದೀಗ ತಮಗೆ ಬಂದಿರುವ ಬೆದರಿಕೆ ಕರೆಯೊಂದನ್ನು ರೆಕಾರ್ಡ್ ಮಾಡಿ ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ರಿಲೀಸ್ ಕೂಡ ಮಾಡಿದ್ದಾರೆ. ಜೊತೆಗೆ ಅದಕ್ಕೆ ತಮ್ಮ ಪ್ರತಿಕ್ರಿಯೆ ಕೂಡ ವಿಡಿಯೋದಲ್ಲಿ ಮಾಡಿದ್ದಾರೆ. ಹಿಂದಿಯಲ್ಲಿ ಒಂದು ಕರೆ ಮಾಡಿ ಅವರು ಹೇಳ್ತಾರೆ, ಅದಕ್ಕೆ ನಿಮ್ಗೆ RSS ಶಾಖೆಯಲ್ಲಿ ಇದನ್ನೇ ಕಲಿಸ್ತಾರಾ ಮೋಹನ್ ಭಗವತ್, ನಿಮ್ಗೆ ಇದನ್ನೇ ಕಲಿಸ್ತಾರಾ ಅಂತ ಕೂಡ ಅವರು ಪ್ರಶ್ನೆ ಮಾಡಿದ್ದಾರೆ. ಹಾಗೆ ಯುವ ಜನತೆಯ ಮನಸ್ಸಿನಲ್ಲಿ ಕಲ್ಮಶ ತುಂಬುತ್ತದೆ ಅಂತ ಹೇಳ್ತಾರೆ. ಅಂದ್ರೆ ಆ ಕಲ್ಮಶ ಹೇಗಿರುತ್ತೆ ನೋಡಿ ಎಂಬುದಕ್ಕೆ ಇದು ಸಣ್ಣ ಉದಾಹರಣೆ ಆಗಿದೆ ಅಂತ ಕೂಡ ಅವರು ಹೇಳಿದ್ದಾರೆ. ಹಾಗೆ ಕೆಲವು ದಿನಗಳಿಂದ ನನಗೆ ನಿರಂತರವಾಗಿ ಈ ತರ ಬೆದರಿಕೆ ಕರೆಗಳು ಬರ್ತಾ ಇದೆ. ಸೊ ನಮ್ಮ ಫ್ಯಾಮಿಲಿನ ಕಂಪ್ಲೀಟ್ ಆಗಿ ಒಂದು ಅವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಹಾಗೆ ಮೋದಿ ಹಾಗೂ ಮೋಹನ್ ಭಗವತ್ ಅವರ ತಾಯಿ ಇದೇ ಬಗೆಯಲ್ಲಿ ನಿಂದಿಸ್ತೀರಾ ಅಂತ ಬಿಜೆಪಿಗೆ ಒಂದು ಟ್ಯಾಗ್ ಕೂಡ ಮಾಡಿದ್ದಾರೆ. ಇದನ್ನ ಬಿಜೆಪಿ ನಾಯಕರು ಹೇಗೆ ಒಪ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು. ಏನು ಬಿಜೆಪಿ ನಾಯಕರ ಮಕ್ಕಳು ತಮ್ಮ ಭವಿಷ್ಯ ರೂಪಿಸಿಕೊಳ್ತಿದ್ದಾರೆ, ಬಡವರ ಮಕ್ಕಳನ್ನು ಹೀಗೆ ನಿಂದಿಸುವುದು, ಬೆದರಿಸುವುದಕ್ಕೆ, ಬಲಿಯಾಗುವುದಕ್ಕೆ ಬಳಸ್ಕೋತಾ ಇದ್ದಾರೆ RSS ಮುಖಾಂತರ. ಅಂದ್ರೆ ಬಿಜೆಪಿಯವರ ದೊಡ್ಡ ಮಟ್ಟದಲ್ಲಿರೋರೆಲ್ಲ ಅವರು ಸೆಟ್ಲ್ ಆಗ್ತಾ ಇದ್ದಾರೆ, ಮತ್ತೆ ಮಕ್ಕಳನ್ನ, ಬಡವ ಮಕ್ಕಳನ್ನ ಅವರು ಯೂಸ್ ಮಾಡ್ಕೋತಾ ಇದ್ದಾರೆ RSS through RSS ಮುಖಾಂತರ ಅನ್ನೋದು ಕಾಂಗ್ರೆಸ್ನ ವಾದ ಆಗಿದೆ. ಇನ್ನು ನಾನು ದೂರು ನೀಡಿದರೆ ಆ ವ್ಯಕ್ತಿಯ ಬದುಕಿನಲ್ಲಿ ಹಾನಿ ಆಗುತ್ತೆ ಹೊರತು ಆತನನ್ನು ಇಂತಹ ಮನಸ್ಥಿತಿಗೆ ತಳ್ಳಿದವರ ಬಗ್ಗೆ ಒಂದು ತಳ್ಳಿದವರಿಗೆ ಯಾವುದೇ ಒಂದು ಹಾನಿ ಆಗೋದಿಲ್ಲ. ನಮ್ಮದು ವ್ಯಕ್ತಿಗಳ ವಿರುದ್ಧ ಹೋರಾಟವಲ್ಲ, RSS ಒಂದು ಪಸರಿಸುತ್ತಿರುವ ಈ ಕೊಳಕು ಮನಸ್ಥಿತಿಯ ವಿರುದ್ಧ ಹೋರಾಟ ಅಂತ ಕೂಡ ಅವರು ಹೇಳಿದ್ದಾರೆ. ಇನ್ನು ಮುಗ್ಧರನ್ನು ಬ್ರೈನ್ ವಾಶ್ ಮಾಡಿ ಅವರ ಚಿಂತನೆಗಳನ್ನು ಕಲುಷಿತಗೊಳಿಸುತ್ತಿರುವ ಒಂದು ಈ ಶಕ್ತಿಗಳ ವಿರುದ್ಧ ನಮ್ಮ ಹೋರಾಟ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಹಾಗೆ RSS ನ ಒಂದು ಜನರನ್ನ ಒಂದು ವಿಚಾರಧಾರೆಯೆಡೆಗೆ ಕರೆತರಬೇಕು, ಒಂದು ಬುದ್ಧ, ಬಸವ, ಅಂಬೇಡ್ಕರ್ ಅವರ ಮೌಲ್ಯಯುತ ಚಿಂತನೆಗಳನ್ನ ಪರಿಚಯಿಸಬೇಕು ಅಂತ ಕೂಡ ಅವರು ಹೇಳ್ತಾರೆ. ಹಾಗೆ ಈ ಒಂದು ನಾನು RSS ನ ಟಾರ್ಗೆಟ್ ಮಾಡಿರೋದಕ್ಕೆ ಇವರೆಲ್ಲ ನನ್ನ ಟಾರ್ಗೆಟ್ ಮಾಡಿದ್ದಾರೆ ಅಂತ ಕೂಡ ಅವರು ಹೇಳ್ತಾರೆ. ಓಕೆನಾ? ಸೊ ಒಂದು ಇದು ಅವರ ಭ್ರಮೆಯಷ್ಟೇ, ಇದು ನನ್ನದು ಕೇವಲ ಅಧಿಕಾರ ಕೇಂದ್ರಿತ ರಾಜಕಾರಣವಲ್ಲ. ಅಂದ್ರೆ ನಾನು ಒಂದು ಅಧಿಕಾರಕ್ಕೋಸ್ಕರ ಈ ರಾಜಕಾರಣ ರೀತಿ ಇದನ್ನು ಮಾಡ್ತಾ ಇಲ್ಲ, ಸೈದ್ಧಾಂತಿಕ ರಾಜಕಾರಣ ಇದೆ. ಮುಗ್ಧ ಯುವ ಸಮುದಾಯವನ್ನು ಒಂದು ಹೊರತರುವ ನಾನು ಜನಕೇಂದ್ರಿತ ರಾಜಕಾರಣಿ ಆಗ್ಬೇಕು ಅನ್ನೋದು ಎಂದು ಕೂಡ ಅವರು ಬರೆದಿದ್ದಾರೆ. ಓಕೆನಾ? ಒಟ್ಟಾರೆ ಈ ಒಂದು RSSಗೆ ಏನು ಅವರು ಇನ್ವಾಲ್ವ್ ಆದ್ಮೇಲೆ ಈ ರೀತಿ ಆಗ್ತಾ ಇದೆ ಅನ್ನೋದು ಅವರ ವಾದ ಆಗಿದೆ. ಸೊ RSS ban ಮಾಡಬೇಕಾ ಬೇಡವಾ? ಸೊ ಆಲ್ರೆಡಿ CM Siddaramaiah ಅವರು ಹೇಳಿದ್ದಾರೆ, ಒಂದು ತಮಿಳುನಾಡಿನ ರೀತಿ ನೀವು ಕೂಡ ಅದನ್ನ ವಿಶ್ಲೇಷಿಸಿ ನನಗೆ ಇನ್ಫಾರ್ಮೇಶನ್ ಕೊಡಬೇಕು ಅನ್ನೋದನ್ನ. ಓಕೆನಾ? ಒಟ್ಟಾರೆ ಒಂದು ರಾಜಕೀಯ ಅಸ್ತ್ರವಾಗಿ ಬಳಸ್ಕೊಂತಿದ್ಯಾ ಕಾಂಗ್ರೆಸ್ RSS ನ ಕ್ಲೋಸ್ ಮಾಡೋದಕ್ಕೆ? ಬಿಜೆಪಿ ಯಾವ ರೀತಿ ಇದಕ್ಕೆ ಕರೆ ಕೊಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು. ಇದು ಇವತ್ತಿನ ಲೇಟೆಸ್ಟ್ ಅಪ್ಡೇಟ್ ಆಗಿದೆ. ಇದೇ ರೀತಿ ಒಂದು ಹೆಚ್ಚಿನ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.